ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಅಂದ್ರೆ ವಿಶೇಷ, ತಮ್ಮೇಲೆ ನೋಡಿರ್ಬೋದು ಯೂಟ್ಯೂಬರಿಗೆ ಒಂದು ದೊಡ್ಡ ಸಲಾಮ್ ಅಂತ ಹೇಳುತ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಕಾರಣ ಏನಂದರೆ, ಸತತ 3 ತಿಂಗಳಾಯಿತು ನಾನು ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮಾಡೀನಿ. ಏನಪ್ಪ ಅಂದರೆ ಫೇಮಸ್ ಆಗೋದು ಅಷ್ಟು ಸುಲಭವಾದ ಮಾತು. ಯಾಕಂದರೆ ಯೂಟ್ಯೂಬರ್ ಅಂದರೆ ಸಾಮಾನ್ಯ ಮಾತಲ್ಲ. ಯಾಕಂದರೆ ಹಿಂದೆ ಎಫೆಕ್ಟ್ ಹಾಕಿರ್ತಾನೆ, ಅಂತ ಇಂಥ ಎಫೆಕ್ಟ್ ಹಾಕಿರಲ್ಲ. ಊಟ ನಿದ್ದೆ ಎಲ್ಲ ತ್ಯಜಿಸಿ ಬಿಟ್ಟಿರ್ತಾನೆ. ಆ ವಿಡಿಯೋ ಅಪ್ಲೋಡ್ ಆಗತ್ತಾನ, ಒಂದೊಂದು ಸರಿ ಮಿಸ್ ಆಗುತ್ತಿರ್ತಾನೆ, ನೆಟ್ವರ್ಕ್ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ನಿಮ್ಮ ಮುಂದೆ ತರಬೇಕಂದ್ರೆ ಆ ಹಿಂದೆ ಬಿದ್ದ ಅಂಥ ಯೂಟ್ಯೂಬರ್ಸು ನನಗೆ ಇತ್ತೀಚೆಗೆ ಗೊತ್ತಾಗ್ತಿದೆ ಯೂಟ್ಯೂಬ್ ಅಂದರೆ ಭಾಳ ಕಷ್ಟ. ಒಂದು ವಿಡಿಯೋ ಮಾಡಬೇಕಂದ್ರೆ ಭಾಳ take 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 up take up take up. Cinema ಆದರೆ ತೆಗಿಬೋದು, ಆದರೆ ವಿಡಿಯೋ ಮಾತ್ರ ಮಾಡೋಕ್ಕಾಗಲ್ಲ. ಯಾಕಂದರೆ ಅಂಥ ಪರಿ ಒಂದು ಏನನ್ನು ಮಾತಾಡಿದ್ದು ಇನ್ನೊಂದು ಮ್ಯೂಸಿಕ್ ಏನನ್ನು ಆದರೂ ಕೂಡ ಕಾಪಿ ರೇಟಿಂಗ್ ಬೀಳುತ್ತಾ, ಮತ್ತು ರೆವೆನ್ಯೂ ಏನು ಬರಲ್ಲ. ಅದೆಲ್ಲ ಬೆನ್ನಿ ಹಿಂದೆನೇ ನೋಡ್ಕೊಂಡು ಅವೆಲ್ಲ ನೋಡ್ಕೊಂಡು ಒಂದು ವೀಡಿಯೋನ ಕ್ರಿಯೇಟ್ ಮಾಡಬೇಕಂದ್ರೆ ಅದು ಯೂಟ್ಯೂಬರ್ ಮಾತ್ರ. ಅದು ಯೂಟ್ಯೂಬರ್ಗಂದರೆ ಗೊತ್ತಿರ್ಬೋದು, ಸಾಕಷ್ಟು ವಿಡಿಯೋ ಮಾಡಿ ಮಾಡಿ ಬೆಳೆದಿದ್ದಾರೆ, ಫುಲ್ಲು ಜನ ಬೆಳೆದಿದ್ದಾರೆ. ಅವರಿಗೊಂದು ದೊಡ್ಡ ಸಲಾಮ್, ಸೆಲ್ಯೂಟ್. ಯಾಕಂದರೆ ಅವರು ಸಾಮಾನ್ಯವಾಗಿ ಕಷ್ಟ ಬಿದ್ದಿರಲ್ಲ. ಯಾಕಂದರೆ ನಾನು ನೋಡಿದೇನಲ್ಲ, 3 ತಿಂಗಳಾಯಿತು ನಾನು ವಿಡಿಯೋ ಬಿಡ್ತಾ ಇದ್ದೀನಿ, ವಾರಕ್ಕೆ 3 ವಿಡಿಯೋ ಬಿಡ್ತಾ ಇದ್ದೀನಿ. ಆದರೆ ನನ್ನ ಕೈಲೇ ಆಗ್ತಾ ಇಲ್ಲ. ಯಾಕಂದರೆ ಡೈಲಿ ಏನು ಬಿಡಬೇಕು ಏನು ಬಿಡಬಾರ್ದು, ಕಂಟೆಂಟ್ ಸಿಗೋಲ್ದು ಅಸಲು. ಕಂಟೆಂಟ್ ಮಾಡಬೇಕು, ಹುಡುಕ್ಬೇಕು, ಆಗಲ್ಲ. ಯಾಕಂದರೆ ವಿಡಿಯೋ ಮಾಡ್ಬೇಕಂದ್ರೆ ಫೋನು ಎಲ್ಲ ಕಂಫರ್ಟ್ ಯಾವತ್ತೂ ಸಿಗಲ್ಲ. ಅಂದರೆ ಆದರೂ ಕೂಡ ಸಕ್ಸಸ್ ಮಾಡ್ಬೇಕಂದ್ರೆ ಈಗ ಸೋಷಿಯಲ್ ಮೀಡಿಯಾಗಳು ಜಾಸ್ತಿ ಬಂದ್ಬಿಟ್ಟವು. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟೋಟಲ್ ಪ್ರತಿ ಒಂದು ಅದ್ರಾಗ ಬಿಡ್ಬೇಕು, ಇದ್ರಾಗ ಬಿಡ್ಬೇಕು, ಅದ್ರಾಗ ಒಟ್ಟು ಎಲ್ಲದ್ರಾಗ ಒಂದೊಂದು ಒಂದೊಂದು ಮೆಟ್ಲು ಏರ್ಕೊಂತ ಬಂದಂಗೆಲ್ಲ ಅವಾಗ ಯೂಟ್ಯೂಬಲ್ಲಿ ಫೇಮಸ್ ಆಗ್ಬೋದು. ಅಲ್ಲಿವರೆಗೆ ಅಂದರೆ ಫೇಮಸ್ ಆಗೋಕ್ಕಾಗಲ್ಲ, ಬರೇ ರಿವ್ಯೂನಂತೂ ಹೋಗೋಕ್ಕಾಗಲ್ಲ, ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ಯಾಕಂದರೆ ಒಂದು ಯೂಟ್ಯೂಬಲ್ಲಿ ಏನಪ್ಪ ಅಂದರೆ ಯಾವುದೇ ಮ್ಯೂಸಿಕ್ ಹಾಕಿದ್ರು ಕೂಡ ಕಾಪಿ ರೇಟಿಂಗ್ ಬೀಳುತ್ತಾ, ರೆವಿನ್ಯೂ ಬರಲ್ಲ. ಯಾಕಂದರೆ ಕಷ್ಟ ಬಿದ್ದಿದ್ದು ಕೂಡ ವ್ಯರ್ಥ ಆಗತ್ತಾ. ವ್ಯರ್ಥ ಆಗಿದ ತಕ್ಷಣ ಮತ್ತೆ ಸಫರ್ ಆಗಿಬಿಡ್ತಾನೆ ಮನುಷ್ಯ. ಸಫರ್ ಆಗ್ಬಾರ್ದು. ಯಾಕಂದರೆ ಅವನೇನ ಮಾಡ್ತಾನಂದ್ರೆ ನಾವು ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ಯೂಟ್ಯೂಬರ್ಸು ನೋಡ್ಬೋದಲ್ಲ, ಡಾಕ್ಟರ್ ಬ್ರೋ ಎಲ್ಲೆಲ್ಲಿಗೆ ಹೋಗ್ತಾರ, ಗ್ಲೋಬಲ್ kannadiga, ಟೆಕ್ನಿಕಲ್ ಇವರೆಲ್ಲರ ಆಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ನೋಡ್ಬೋದು. ಸಾಕಷ್ಟು ವಿಡಿಯೋ ಎಡಿಟಿಂಗ್ ವಿತ್ತು ಎಡಿಟಿಂಗು ಯಾವ್ದ್ರಲ್ಲಿ ಮಾಡ್ತಾರೆ ಅಂದ್ರೆ ಏನು ಪ್ರತಿಯೊಂದು ಎಲ್ಲ ಮಾಡ್ತಾ ಇರ್ತಾರ, ಚೆನ್ನಾಗಿ ಮಾಡ್ತಿರ್ತಾರೆ ಅವರು. ನಮ್ಮ ಆ ಕಂಟೆಂಟ್ ಏನೈತೋ ಗೊತ್ತಿಲ್ಲ, ಆದರೆ ಎಲ್ಲೆಲ್ಲಿ ಏನೇನು ನಡೀತಾ, ಹೆಂಗೈತೆ, ಪ್ರಪಂಚ ಏನೈತಿ ಎಂಬುದು ತೋರಿಸ್ಕೊಡ್ತಾರಲ್ಲ, ಅದು ಗ್ರೇಟು. ಯಾಕಂದರೆ ಅವ್ರವ್ರ ಶೈಲಿಯಲ್ಲಿ, ಅವ್ರವ್ರ ಮಾತಾಡೋ ಶೈಲಿಯಲ್ಲಿ ಮತ್ತೆ ಅದು ಆ ಕಂಟ್ರಿಲಿ ಹೋಗಿ ಮಾತಾಡ್ಬೇಕಂದ್ರೆ ಅದು ಅಸಾಧ್ಯವಾದ ಮಾತು. ಯಾಕಂದ್ರೆ ಅಲ್ಲೋಗಿ ಕಲ್ಚರು ಅದರೆಲ್ಲ ಹೇಳ್ಕೊಡ್ತಾರಲ್ಲ, ಅದು ಮೆಚ್ಚುಗೆ ಬೇಕಂತಹ ಯೂಟ್ಯೂಬರ್ಸ್ದು. ಯಾಕಂದ್ರೆ ಯೂಟ್ಯೂಬರ್ಸ್ ಇಲ್ಲಿವರೆಗೆ ಯಾರು ಹೇಳಲ್ಲ, ಯಾಕಂದ್ರೆ ಇಂದ ಕಷ್ಟ ಬಿದ್ದಿದ್ದು ಯಾರು ಹೇಳಲ್ಲ. ಯಾಕಂದ್ರೆ ನಾನು ಹೇಳ್ತಾ ಇದ್ದೀನಿ, ನಾನು ಒಂದು 3 ತಿಂಗಳಾಯ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಮಾಡ್ತಾ ಇದ್ದಪ್ಪ ಅಂದ್ರೆ ಭಾಳ ಕಷ್ಟ ಅನಿಸ್ತದೆ. ಯಾಕಂದ್ರೆ ಡೈಲಿ ಕಂಟೆಂಟ್ ಹುಡುಕ್ಬೇಕಂದ್ರೆ ಆಗ್ತಾ ಇಲ್ಲ ನನ್ನ ಕೈಲಿ. ಯಾಕಂದ್ರೆ ಇವತ್ತು ಇದು ತೆಗೆದು ನಾನು ನಾಳೆ ಏನು ಮಾಡ್ಬೇಕಂಬೋದು ಕೂಡ ಅದೊಂದು ಯೋಚನೆ. ಯಾಕಂದ್ರೆ ಒಂದು ಕಂಟಿನ್ಯೂ ಬಿಡ್ತಾ ಇರಬೇಕು, ವಾರಕ್ಕೆ ಒಂದು ಟೈಮನ್ನ ವಾರದಾಗ 3 ವಿಡಿಯೋನು ಬಿಡಬೇಕು. 3 ವಿಡಿಯೋ ಬಿಡೋಕ್ಕಾಗಲ್ಲ, ಯಾಕಂದ್ರೆ ರಿವ್ಯೂ ಅಂತ ಬರಲ್ಲ. ಯಾಕಂದ್ರೆ ನಾವು ಚಾನಲ್ ಏನಂದ್ರೆ ಮುಂದೆ ಬರ್ತಾ ಇರಲ್ಲ. ನಮ್ಮ ಸರ್ಚ್ ಮಾಡಿದ ತಕ್ಷಣ ಕನ್ನಡ 36 ಅಂತ ಮಾಡಿದ್ರೆ ಬರಲ್ಲ, ಯಾಕಂದ್ರೆ ಎಲ್ಲಿ ಬರಲ್ಲ ಅದು ಕನ್ನಡ 36 ಅಂತ ಬರಲ್ಲ. ಅದ್ರ ಸಲುವಾಗಿ ಅವರು ಭಾಳ ಪ್ರಯತ್ನಲಿದ್ದ ಮತ್ತೆ ಮಾತಾಗಲಿ, ಒಂದು ವಾಯ್ಸ್ ಆಗಲಿ, ಯಾವುದೇ ಆಗಲಿ ನಾಯ್ಸ್ ಬರ್ಲಾರ್ದಂಗೆ ಮತ್ತೆ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಕೊಡ್ತಾರ ನಮ್ಮ kannadiga. kannadiga ನೋಡಿರ್ಬೋದು, ಎಲ್ಲೆಲ್ಲಿಗೆ ಹೋಗಿ ಎಲ್ಲೆಲ್ಲಿ ತಿರುಗಾಡ್ಬಿಡ್ತಾರ, ಭಾಳ ಕಷ್ಟ ಬೀಳ್ತಾರ. ಅದೇ ರೀತಿಯಾಗಿ ನೋಡ್ಬೋದು, ಭಾಳ ಒಂದು ದೊಡ್ಡ ಸೆಲ್ಯೂಟ್ ಅಂದರೆ. ಯಾಕಂದರೆ ಎಲ್ಲೆಲ್ಲಿಗೆ ಹೋಗಿ ಎಲ್ಲೆಲ್ಲಿ ವೀಡಿಯೋ ಮಾಡಿ ಬರ್ತಾರ ಅಂದರೆ ಭಾಳ ಖುಷಿ ಅನಿಸ್ತತೆ. ಯಾಕಂದರೆ ನಮ್ಗೆ ಗೊತ್ತೇ ಇಲ್ಲ ಎಲ್ಲಿ ಏನೈತೆ ಅಂಬೋದು ಕೂಡ ತೋರಿಸ್ತಾರೆ. ಮತ್ತು ಅದು ಏನು ಕಲ್ಚರು ಹೆಂಗೈತೆ, ಮತ್ತು ಅಲ್ಲಿ ಫುಡ್ಡು ಕಲ್ಚರ್ ಹೆಂಗಿರ್ತಾ, ಮತ್ತು ಪ್ರತಿಯೊಂದು ನಮ್ಗೆ ಊಹೆ ಬರ್ಲಾರ ಅಂತಹ ಕೂಡ ಚಿತ್ರೀಕರಣ ಮಾಡಿ ನಮ್ಮ ಮುಂದೆ ತೋರಿಸ್ತಾರಂದ್ರೆ ಅದು ಗ್ರೇಡು. ಅದನ್ನು ಬಿಟ್ಟು ನಾವು ಅಸಹ್ಯ ಮಾಡ್ಕೋಬಾರ್ದು ಮತ್ತು ಬೆಳೆಸಬಾರ್ದು ಅಂಬೋದು ಅಂತ ಮನೋಭಾವನೆ ಯಾವ್ರ ತಲೆ ಇರಬಾರ್ದು. ಯಾಕಂದ್ರೆ ಅಲ್ಲಿ ಹೋಗಿ ತೋರಿಸೋದ್ ಕಾರಣ ಏನಪ್ಪ ಅಂದ್ರೆ ನಾವೆಲ್ಲರೂ ನೋಡ್ಲಿ ಅಂತ ಅದ್ರ ಸಲುವಾಗಿನೇ ತೋರಿಸ್ತಾರೆ ಅವರೆಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಇವರೆಲ್ಲ ಯಾಕಪ್ಪ ಹಿಂಗ್ ಮಾಡ್ತಾರ ಅಂಬೋದು ಗುಣ ಅವೇನಿಲ್ಲ. ಯಾಕಂದ್ರೆ ಒಂದು ಪ್ರದೇಶದಲ್ಲಿ ಏನೇನು ಕಲ್ಚರ್ ಐತೆ ಅಂಬೋದು ಕೂಡ ತೋರಿಸ್ತಾರ ಅಷ್ಟೇ. ಮತ್ತೆ ಅವ್ರೇನ್ ಮಾತಾಡ್ತಾರ ಹೆಂಗಿಲ್ಲ, ಯಾವ ಭಾಷೆ ಮಾತಾಡ್ತಾರ ಹೆಂಗಿಲ್ಲ, ಮತ್ತೆ ಏನೋ ಒಂದಪ್ಪ ಪ್ರಯತ್ನ ಮಾಡ್ತಾ ಇರ್ತಾರ. ಆದ್ರೆ ಸಕ್ಸಸ್ ಅಂತ ಜಲ್ದಿ ಆಗಲ್ಲ, ವರ್ಷ ಹತ್ತ 2 ವರ್ಷ ಹತ್ತ 3 ವರ್ಷ ಹತ್ತ ಗೊತ್ತಿಲ್ಲ. ಆದ್ರೆ ಯೂಟ್ಯೂಬರ್ ಮಾತ್ರ ಭಾಳ ಕಷ್ಟ. ಅದಕ್ಕೆ ಬೆಳೆದವರು ಅಂತ ಹೇಳ್ತೀನಿ, ಅವರು ಕೂಡ ಗೊತ್ತಿರುತ್ತೆ ಭಾಳ ಕಷ್ಟ. ಹಗಲು ನೈಟು ಅಂಬೋದು ಟ್ರಾವೆಲಿಂಗ್ ಮಾಡ್ತಾರ, ಮತ್ತೆ ಬ್ಲಾಗ್ ಇದು ಗಾಡಿ ಬೈಕ್ ರೈಡು ಪ್ರತಿಯೊಂದು ಮಾಡ್ತಾ ಇರ್ತಾರ. ಒಂದೊಂದು 4 ಒಂದೊಂದು ತಿಂಗಳ ಮನೆಗೆ ಬರ್ಲಾರ್ದಂಗೆ ಇರ್ತಾರೆ. ಯಾಕಂದ್ರೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತಾರ ವಿಡಿಯೋ. ಮತ್ತೆ ಅದು ಡಾಟಾ ಮತ್ತೆ ಎಲ್ಲೇನ ಸೆಕ್ಯೂರಿಟಿ ಇಲ್ಲಾರ್ದ ಡಾಟಾ ಹೋಯ್ತಂದ್ರೆ ಮತ್ತೆ ಮುಗೀತು, ಮತ್ತೆ ಬರೋಕ್ಕಾಗಲ್ಲ. ಅದ್ರ ಸಲುವಾಗಿ ಯೂಟ್ಯೂಬರೆಲ್ಲ ಚಾನಲರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕಿರಿ. ಯಾಕಂದ್ರೆ ಫ್ರೀ ಸಬ್ಸ್ಕ್ರೈಬರ್ ಎಲ್ಲ ಅವ್ರನ್ನೂ ಕೂಡ ಬೆಳೆಸ್ದಂಗೆ ಆಗುತ್ತಾ, ಅವ್ರ ಸಂತೋಷ ಕೂಡ ಕೊಟ್ಟಂಗಾತ, ಅವರು ನಿಮ್ಮ ಬೆನ್ನಿಂದ ಇದಾರೆ ಅಂತ ಕೂಡ ಗೊತ್ತಾಗುತ್ತೆ ಎಲ್ಲರಿಗೆ. ಓಹೋ ಹುಡುಗ ಏನು ಮಾಡ್ತಾರಪ್ಪ, ಸಪೋರ್ಟ್ ಮಾಡಮ್ಮ ಅಂತ ಒಂದು ಸಬ್ಸ್ಕ್ರೈಬ್ ಅಷ್ಟೇ, ಅವ್ರಿಗೆ ಒಂದು ಸಪೋರ್ಟು, ನಿಮ್ಮ ಖುಷಿ, ಒಂದು ಲೈಕು ಶೇರ್ ಮಾಡ್ರಿ ಅಷ್ಟೇ ಬಿಟ್ಟು ಎಲ್ಲ ಅವರೇನು ಫ್ರೀ ಯೂಟ್ಯೂಬ್ ಎಲ್ಲ ಫ್ರೀ, ಮತ್ತೇನು ದುಡ್ಡೇನು ಏನು ಕೇಳೋದಿಲ್ಲ ಅವರೇನು. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ, ನೋಡ್ರಿ, ಇಷ್ಟಿದ್ರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿ ವಾಚ್ ಅವರ್ಸ್ ಅಂತ ನೋಡ್ರಿ, ಗೊತ್ತಾಗುತ್ತಾ. ನಮ್ಮ ಚಾನಲ್ ಕೂಡ ಕನ್ನಡ 36 ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಎಲ್ಲರಿಗೆ ಏನು ಹೇಳ್ಬೇಕಂದ್ರೆ ಕರೆಕ್ಟ್ ಟೈಮಿಗೆ ಊಟ ಮಾಡಿ ಮತ್ತು ಕರೆಕ್ಟ್ ಟೈಮ್ ನಿದ್ದೆ ಮಾಡಿ. ಯಾಕಂದರೆ ನಿದ್ದೆ ಊಟ ಭಾಳ ಮುಖ್ಯ, ಆರೋಗ್ಯ ಕೂಡ ಮುಖ್ಯ. ಯೂಟ್ಯೂಬರ್ಸ್ ಎಲ್ಲ ಹೇಳ್ಬೇಕಂದ್ರೆ ಭಾಳ ಸಂತೋಷ ಆಯಿತು. ಎಲ್ಲ 2 ಮಿಲಿಯನ್ 6 ಮಿಲಿಯನ್ ಎಲ್ಲ kannadiga ಓಡ್ತಾ ಇದೆ. ಅದೇ ಥರ ಇನ್ನೂ ಮುಂದೆ ಬೆಳೀಲ್ಲ ಅಂತ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ನನಗೆ ನನ್ನ ಚಾನಲ್ 3 ತಿಂಗಳಾಯಿತು ಸ್ಟಾರ್ಟ್ ಮಾಡಿ. 3 ತಿಂಗಳಲ್ಲಿ ಎಷ್ಟು ಕಷ್ಟ ಆಗೈತೆ ಅಂತ ಅನ್ಸೈತೆ ಅಂದ್ರೆ ಫುಲ್ಲು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಈಗ ಬೆಳೆದಿರೋದು ನೋಡಿರ್ಬೋದು ಅವ್ರು ಎಷ್ಟು ಕಷ್ಟ ಬಿದ್ದಾರಂತ. ಅವ್ರ ಕಷ್ಟ ಪ್ರತಿಫಲ ಏನಂಬುದು ನೀವು ಒಂದು ಸಬ್ಸ್ಕ್ರೈಬ್, ಒಂದು ಲೈಕು, ಶೇರ್ ಮಾಡಿ. ಅವರ ಸಂತೋಷ ಮತ್ತು ಅವರ ಜೀವನನೇ ಲೈಫ್ ಸ್ಟೈಲನ್ನು ಚೇಂಜ್ ಮಾಡುತ್ತಾ ನಿಮ್ಮ ಒಂದು ಸಬ್ಸ್ಕ್ರೈಬು, ಒಂದು ಶೇರು, ಒಂದು ಲೈಕು ಇದು ಮಾತ್ರ ಮರಿಬೇಡಿ. ಯಾಕಂದರೆ ಎಲ್ಲ ಫ್ರೀ ಇರುತ್ತೆ. ಇಷ್ಟೇ ಹೇಳ್ತಾ ನಮ್ಮದು.